ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ಗೌರಿಶಂಕರ ಹಾಗೆ ಶಾರದೆ ಸೀರಿಯಲ್ ಮಹಾಸಂಚಿಕೆ 2ನಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದಾರೆ ಫ್ರೆಂಡ್ಸ್, ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ಇಲ್ಲಿ ವಿಜಯ್ ಮತ್ತು ಗೌರಿ ಪ್ರದಕ್ಷಿಣೆ ಹಾಕ್ಕೊಂಡು ಬರ್ತಾ ಇರಬೇಕಾದ್ರೆ ವಿಜಯ್ ಹೇಳ್ತಾ ಇರ್ತಾಳೆ, ಗೌರಿ ತುಂಬ ಸಮಾಧಾನ ಆಗ್ತಿದೆ, ದೇವರು ಪ್ರದರ್ಶನ ಹಾಕಿದ್ಮೇಲೆ ತುಂಬ ನೆಮ್ಮದಿ ಅಂತ ಅನ್ನಿಸ್ತಿದೆ ಅಂತ ಅನ್ಬೇಕಾದ್ರೆ, ಹೌದು ಅಕ್ಕ ನನಗೂ ಅದೇ ರೀತಿ ಅನ್ನಿಸ್ತಿದೆ ಅಂತ ಹೇಳ್ತಾ ಇರ್ತಾಳೆ. ಹಾಗೆ ಭುವಿ ಎಲ್ಲೋದ್ರು ಇವಳು ಹುಡ್ಕದೆ ಒಂದು ದೊಡ್ಡ ಕೆಲಸ ಆಗಿದೆ ಅಕ್ಕ ಅಂತ ಹೇಳ್ತಾ ಇರಬೇಕಾದ್ರೆ ಈ ಕಡೆ ವಿಜಯ್ ಹೇಳ್ತಾ ಇರ್ತಾಳೆ, ಇಲ್ಲೇ ಎಲ್ಲೋ ಮಕ್ಳ ಜೊತೆ ಆಟ ಆಡ್ತಾ ಇರ್ತಾಳೆ, ಬಾ ಹುಡ್ಕೋಣ ಅಂತ ಹೋಗ್ತಾ ಇರ್ತಾರೆ. ಅಷ್ಟೊತ್ತಿಗೆ ಊರಿನ ಜನಗಳು ಮೇಡಮರೇ ಮೇಡಮರೇ ಅಂತ ಕೂಕ್ಕೊಂಡು DC madam ಅಂತ ಓಡ್ ಬರ್ತಾ ಇರ್ತಾರೆ. ಅಷ್ಟೊತ್ತಿಗೆ ಶಾಕಾಗಿ DC Gauri ಅಲ್ಲೇ ನಿಂತ್ಕೊಬಿಡ್ತಾಳೆ. ಏನು ಹೇಳಿ ಅಂತ ಅಂದಾಗ ಮತ್ತೆ ಅವರು ಮುಖ ನೋಡ್ತಿರ್ಬೇಕಾದ್ರೆ ವಿಜಿಗೆ ಹೇಳ್ತಾ ಇರ್ತಾಳೆ, ಅಕ್ಕ ನೀವು ಭುವಿನ ಕರ್ಕೊಂಡು ಕಾರ್ ಹತ್ರ ನಿಂತಿರಿ, ನಾನು ಇವ್ರ ಹತ್ರ ಮಾತಾಡ್ಕೊಂಡು ಬರ್ತೀನಿ ಅಂತ ವಿಜಿನ ಕಳಿಸ್ತಾಳೆ. ಸರಿ ಆಯಿತು ಹುಷಾರಾಗಿ ಬಾ ಅಂತ ವಿಜಿ ಹೇಳಿ ಹೋಗ್ತಿರ್ಬೇಕಾದ್ರೆ ಗೌರಿ ಕೇಳ್ತಾ ಇರ್ತಾಳೆ, ನನ್ನ ಕೂತ್ಕೊಂಡು ಬರ್ತಾ ಇದ್ದೀರಾ, ಇಲ್ಲಿ ಏನಾಯಿತು ಅಂತ ಕೇಳಬೇಕಾದ್ರೆ ನೀವೆಲ್ಲ ನೆಮ್ಮದಿಗೋಸ್ಕರ ದೇವಸ್ಥಾನಕ್ಕೆ ಬಂದ್ರಿ, ಆದರೆ ನಾವು ಇಲ್ಲಿ ತೊಂದರೆ ಕೊಡ್ತಿದ್ದೀವಿ ಅಂತ ಊರಿನ ಅಧ್ಯಕ್ಷರು ಹೇಳ್ತಿರ್ಬೇಕಾದ್ರೆ, ಪರವಾಗಿಲ್ಲ ನಾನೊಬ್ಳು ಅಧಿಕಾರಿ, ನಿಮ್ಮ ಕಷ್ಟನ ನಾನು ಬಗೆಹರಿಸ್ಬೇಕಲ್ಲ, ಅದೇನು ಹೇಳು ಅಂತ ಕೇಳ್ತಿರ್ಬೇಕಾದ್ರೆ, ಏನಿಲ್ಲ ಒಂದು ಸಮಸ್ಯೆ ಆಗಿದೆ, ಇವತ್ತು ಉತ್ಸವಕ್ಕೋಸ್ಕರ ನಾವು ನಾಟಕನ ಪ್ರಾರಂಭ ಮಾಡಿದ್ವಿ, ಇವತ್ತು ನಾಟಕನ ಹಮ್ಮಿಕೊಂಡಿದ್ವಿ, ಆದರೆ ಒಂದು ಪ್ರಾಬ್ಲಮ್ ಆಗಿದೆ, ಅಲ್ಲಿ ನಾಟಕ ಆಡೋರಿಗೆ ಹುಷಾರಿಲ್ಲ ಅಂತ ಇವತ್ತು ಅವರು ಬರ್ತಾ ಇಲ್ಲ. ಆದರೆ ನಾವು ಈ ನಾಟಕನ ಇವತ್ತು ಮಾಡಲಿಲ್ಲ ಅಂತಂದರೆ ಊರಿನ ಜನಗಳೆಲ್ಲ ರೊಚ್ಚಿಗೇಳ್ತಾರೆ, ತುಂಬ ತೊಂದರೆ ಆಗುತ್ತೆ, ಅದಕ್ಕಾದರೂ ಏನಾದರೂ ಒಂದು ಉಪಾಯ ಮಾಡಿ, ಹಾಗೆ ಏನಾದರೂ ಆದರೆ ನಿಮ್ಮ ಕೈಯಿಂದ ಸಹಾಯ ಮಾಡಿ ಅಂತ ಕೇಳಕ್ಕೆ ಬಂದಿದ್ದೀವಿ ಅಂತ ಹೇಳ್ತಿರ್ಬೇಕಾದ್ರೆ, ಅಲ್ಲ ಸರ್ ನಾನೇನು ಸಹಾಯ ಮಾಡೋಕ್ಕಾಗುತ್ತೆ ಅಂತ ಕೇಳ್ತಾ ಇರ್ತಾಳೆ. ನೀವು ಎಷ್ಟರಾಗಲಿ ಅಧಿಕಾರಿ, ನಿಮ್ಮ ಕೈಲಿಂದ ಆಗುತ್ತೆ, ಏನಾದರೂ ನಮಗೆ ಹೆಲ್ಪ್ ಮಾಡಿ ಅಂತ ಹೇಳ್ತಿರ್ಬೇಕಾದ್ರೆ, ಯೋಚನೆ ಮಾಡೋದ್ರಿಂದ ಏನೂ ಪ್ರಯೋಜನ ಇಲ್ಲ ಸರ್ ಅಂತ ಹೇಳ್ತಾ ಇರ್ತಾಳೆ. ನೋಡಿ, ನೀವು ನಾಟಕ ನಿಲ್ಲಿಸೋದು ತುಂಬ ಒಳ್ಳೇದು, ಯಾಕೆಂತಂದರೆ ಸ್ಟೋರಿ ಯಾರಿಗೂ ಗೊತ್ತಿರಲ್ಲ, ಮಾಡೋರು ಸಹ ಬಂದಿಲ್ಲ ಅಂತಂದರೆ ಬೇರೆಯವ್ರನ್ನ ಅರೇಂಜ್ ಮಾಡೋದು ತುಂಬ ಕಷ್ಟ ಆಗುತ್ತೆ. ನನ್ನ ಮಾತನ್ನ ಕೇಳಿ ಸುಮ್ಮನೆ ನಾಟಕನ ಮಾಡೋದನ್ನು ನಿಲ್ಲಿಸ್ಬಿಡಿ ಅಂತ ಅನ್ಬೇಕಾದ್ರೆ ಅಧ್ಯಕ್ಷರು ತುಂಬ ಟೆನ್ಷನ್ ಮಾಡ್ಕೊಂಡು ಗೌರಿ ಮುಖನ ನೋಡ್ತಾ ಇರ್ತಾರೆ. ಹಾಗೆ ಇನ್ನೊಂದು ಕಡೆ ಶಂಕರ ರೋಡಿ ಬೇಬಿನ ಎತ್ಕೊಂಡು ತುಂಬ ಮುದ್ದಾಡ್ತಾ ಇರ್ಬೇಕಾದ್ರೆ ರೋಡಿ ಬೇಬಿ ಹೇಳ್ತಾ ಇರ್ತಾಳೆ, ಅಲ್ಲ ಬ್ಯಾಡ್ ಬಾಯ್ ನನ್ನ ನೋಡೋಕೆ ಬಂದಿರ್ಲಿಲ್ವಲ್ಲ, ಯಾಕೆ ನಾನು ನಿನಗೆ ಬೇಡವಾದ್ನ ಅಂತ ಅನ್ಬೇಕಾದ್ರೆ, ಆ ರೀತಿ ಎಲ್ಲ ಅನ್ಬೇಡ, ನೀನು ಇಲ್ಲ ಅಂತಂದರೆ ನನ್ನ ಉಸಿರೇ ನಿಂತೋಗುತ್ತೆ, ಅಷ್ಟು ನೀನು ನನಗೆ ಇಷ್ಟ ಅಂತ ಹೇಳ್ತಾ ಮುದ್ದಾಡ್ತಾ ಇರ್ತಾನೆ. ಮತ್ತೆ ನನ್ನ ನೋಡೋಕ್ಕೆ ಬಂದೇ ಇಲ್ಲ, ನನಗೆ ತುಂಬ ಬೇಜಾರಾಯಿತು ಅಂತ ರೋಡಿ ಬೇಬಿ ಕೇಳ್ತಿರ್ಬೇಕಾದ್ರೆ, ಏನು ಮಾಡೋಣ, ಹಿಂಗೆ ಸಣ್ಣ ಪುಟ್ಟ ಕೆಲಸ ಇತ್ತು, ಅದಕ್ಕೋಸ್ಕರ ಬರೋಕ್ಕಾಗಲಿಲ್ಲ, ಇವಾಗ ನೀನು ಸಿಕ್ಕಿದೆಯಲ್ಲ ನನಗೆ ತುಂಬ ಖುಷಿ ಆಯಿತು ಅಂತ ಇಬ್ಬರು ಮಾತಾಡ್ತಿರ್ಬೇಕಾದ್ರೆ ಅಲ್ಲಿಗೆ ಈ ಕಡೆ ದೀಪು ಬಂದು ಅವರಿಬ್ಬರನ್ನು ನೋಡಿ ತುಂಬ ಖುಷಿಪಟ್ಟು ಹಾಗೆ ಕಣ್ಣೀರು ಹಾಕ್ತಾ ಇರ್ತಾಳೆ. ಹಾಗೆ ಶಂಕರ ಭುವಿನ ಹಗ್ ಮಾಡ್ಕೊಂಡು ಹೇಳ್ತಾ ಇರ್ತಾನೆ, ನೀನಿಲ್ಲ ಅಂತಂದರೆ ನಾನು ಉಸಿರೇ ಇರಲ್ಲ, ನೀನು ಯಾವಾಗಲೂ ನನ್ನ ಜೊತೆನೇ ಇರಬೇಕು, ನಾನು ಯಾವಾಗಲೂ ನಿನ್ನನ್ನು ನೋಡೋಕೆ ಬರ್ತೀನಿ, ಏನಾದರೂ ಮಾಡಿ ನಿಮ್ಮ ಅಮ್ಮನ ಕಣ್ ತಪ್ಪಿಸಿ ನೀನು ಬಾ ಅಂತ ಹೇಳ್ಕೊಂಡು ಹೇಳ್ತಿರ್ಬೇಕಾದ್ರೆ, I love you bad boy ಅಂತ ಹೇಳ್ತಿರ್ಬೇಕಾದ್ರೆ, I love you ಚಿನ್ನ ಅಂತ ಮಗಳನ್ನ ಮುದ್ದಾಡ್ತಿರ್ಬೇಕಾದ್ರೆ ಅದನ್ನು ನೋಡಿ ಈ ಕಡೆ ದೀಪು ಕಣ್ಣೀರು ಹಾಕ್ತಾ ಇರ್ತಾಳೆ. ಸಡನ್ನಾಗಿ ಶಂಕರ್ ನೋಡಿ ಬಾರ್ಪುಟ ಅಂತ ಕರೆದ್ಬಿಟ್ಟು ನಿನ್ನ ಹೆಸ್ರೇನಮ್ಮ ಅಂತ ಅಂದಾಗ ದೀಪು ಅಂತ ಹೇಳ್ತಾ ಇರ್ತಾಳೆ. ನಿಮ್ಮ ಹೆಸ್ರೇನು ಅಂಕಲ್ ಅಂದಾಗ ನನ್ನ ಹೆಸರು ಶಂಕರ, ಇವಳ ಹೆಸರು ಭುವಿ ಅಂತ ಹೇಳ್ತಿರ್ಬೇಕಾದ್ರೆ, ನೀನು ಒಬ್ಬಳೇ ಬಂದಿದ್ಯಾ, ನಿಮ್ಮ ಅಪ್ಪ ಅಮ್ಮ ಎಲ್ಲಮ್ಮ ಅಂತ ದೀಪನ ಕೇಳ್ತಿರ್ಬೇಕಾದ್ರೆ, ನನಗೆ ಅಪ್ಪ ಇಲ್ಲ, ನನಗೆ ಅಮ್ಮ ಮಾತ್ರ ಇರೋದು, ಅಮ್ಮನೇ ಅಪ್ಪ ನನಗೆ ಎಲ್ಲ ಅವರೇ ಅಂತ ಹೇಳ್ತಿರ್ಬೇಕಾದ್ರೆ ಶಂಕರ ಮಾತ್ರ ತುಂಬ ಬೇಜಾರು ಮಾಡ್ಕೋತಾ ಇರ್ತಾನೆ. ಅಷ್ಟೊತ್ತಿಗೆ ದೀಪನ ಹುಡ್ಕೊಂಡು ಈ ಕಡೆ ಶಾರದನೂ ಸಹ ಬರ್ತಿರ್ಬೇಕಾದ್ರೆ ಅವಳು ಮಾತಾಡ್ತಿರೋದನ್ನೆಲ್ಲ ಕೇಳ್ಕೊಂಡು ಶಾರದಾ ಅಲ್ಲೇ ನಿಂತ್ಕೊಬಿಡ್ತಾಳೆ. ಆಗ ಮತ್ತೆ ದೀಪು ಹೇಳ್ತಾ ಇರ್ತಾಳೆ, ಅಪ್ಪ ಇಲ್ಲ ಅಂತಂದರು ನನಗೆ ನನ್ನ ಫ್ರೆಂಡು ಸಿದ್ದು ಫ್ರೆಂಡ್ ಇದ್ದಾರೆ ಅಂತ ಹೇಳ್ತಿರ್ಬೇಕಾದ್ರೆ, ಓ ನಮ್ಮ ಬ್ಯಾಡ್ ಬಾಯ್ ಥರನ ಅಂದಾಗ ಹ್ಞೂ ಅಂತ ಹೇಳ್ತಾ ಇರ್ತಾಳೆ. ಹೌದು ರೌಡಿ ಬೇಬಿ ಅಂತ ಅನ್ಬೇಕಾದ್ರೆ, ಇದೇನಿದು ರೌಡಿ ಬೇಬಿ ಅಂತ ಕರಿತಿದ್ರಲ್ಲ, ಇವ್ರಿಗೆ ಹೆಸ್ರಿಲ್ವಾ ಅಂತ ಅನ್ಬೇಕಾದ್ರೆ, ನನ್ನ ಹೆಸರು ಭುವಿ, ಆದರೆ ನನ್ನ ಬ್ಯಾಡ್ ಬಾಯ್ ನನ್ನನ್ನು ರೌಡಿ ಬೇಬಿ ಅಂತ ಅಂತಲೇ ಕರೆಯೋದು ಅಂತ ಹೇಳ್ತಿರ್ಬೇಕಾದ್ರೆ, ಹೌದಾ ಅಂತ ಈ ಕಡೆ ದೀಪು ಖುಷಿ ಪಡ್ತಾ ಇರ್ತಾಳೆ. ಹಾಗಾದರೆ ನಾವು ಮೂರು ಜನ ಇನ್ಮೇಲೆ ಫ್ರೆಂಡ್ಸ್ ಅಂತ ಅಂದಾಗ ನಾವೆಲ್ಲ ಫ್ರೆಂಡ್ಸ್ ಅಂತ ಹೇಳಿ ಖುಷಿ ಪಡ್ತಿರ್ಬೇಕಾದ್ರೆ ಈ ಕಡೆ ಶಾರದಾ ಅವ್ರ ಮೂರು ಜನ ನೋಡಿ ತುಂಬ ಖುಷಿ ಪಡ್ತಾ ಇರ್ತಾಳೆ. ಹಾಗೆ ಶಂಕರ ಭುವಿನ ತುಂಬ ಮುದ್ದಾಡಿ ಮುತ್ಕೊಡ್ತಿರ್ಬೇಕಾದ್ರೆ ಅದನ್ನೆಲ್ಲ ನೋಡಿ ತನ್ನ ಅಪ್ಪನ ನೆನಪಿಸ್ಕೊಂಡು ಈ ಕಡೆ ದೀಪು ಪುಟ ಕಣ್ಣೀರು ಹಾಕ್ತಾ ಇರ್ತಾಳೆ. ನನಗೂ ಒಳ್ಳೆ ಅಪ್ಪ ಇದ್ದಿದ್ರೆ ಎಷ್ಟು ಚೆನ್ನಾಗಿತ್ತು ಅಂತ ಕಣ್ಣೀರು ಹಾಕೊಂಡು ಹಾಗೆ ಶಾರದನ ನೋಡಿ ಓಡೋಗಿ ಹಗ್ ಮಾಡ್ಕೋತಾ ಇರ್ತಾಳೆ. ಈ ಕಡೆ ಶಾರದಾ ಅವಳನ್ನ ನೋಡಿ ಅವಳು ಸಹ ತುಂಬ ಕಣ್ಣೀರು ಹಾಕ್ತಿರ್ಬೇಕಾದ್ರೆ ಈ ಕಡೆ ಶಂಕರ ಹೇಳ್ತಾ ಇರ್ತಾನೆ, ನಿಮ್ಮ ಅವ್ವ ನೋಡಿದರೆ ತುಂಬ ಕಷ್ಟ ಆಗುತ್ತೆ ರೋಡಿ ಬೇಬಿ, ನೀನು ಈ ಕಡೆ ಹೋಗು ನಾನು ಈ ಕಡೆ ಹೋಗ್ತೀನಿ ಅಂತ ಅವರಿಬ್ಬರು ಎದ್ದೋಗ್ತಾ ಇದ್ರೆ ಈ ಕಡೆ ಶಾರದನ ಹಗ್ ಮಾಡಿಕೊಂಡು ದೀಪು ಪುಟ್ಟ ಕಣ್ಣೀರು ಹಾಕ್ತಾ ಇರ್ತಾಳೆ. ಈ ಕಡೆ ಶಾರದಾ ಕೇಳ್ತಾ ಇರ್ತಾಳೆ, ಯಾಕೆ ಪುಟ್ಟ ಅಳ್ತಾ ಇದೆಯಾ, ಯಾಕೆ ದೀಪು ಪುಟ್ಟ ಕಣ್ಣೀರು ಹಾಕ್ತಿದ್ಯಾ ಅಂತ ಅನ್ಬೇಕಾದ್ರೆ, ಏನು ಗೊತ್ತಮ್ಮ, ನನಗೆ ಭುವಿ ಅಂತ ಫ್ರೆಂಡ್ ಆದ್ಲು, ಅವಳು ಅವ್ರ ಅಪ್ಪನ ಎಷ್ಟು ಇಷ್ಟಪಡ್ತಾಳೆ ಗೊತ್ತಾ, ಅವಳು ಅಷ್ಟೇ ತುಂಬ ಇಷ್ಟಪಡ್ತಾಳೆ, ಅವರು ಅಷ್ಟೇ ತುಂಬ ಮುದ್ದಾಡ್ತಿದ್ರು, ಅದನ್ನು ನೋಡಿ ನನಗೆ ತುಂಬ ಅಳು ಬಂತು, ನನಗೂ ಅಪ್ಪ ಇದ್ದಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತು ಅಲ್ವಾ ಅಮ್ಮ ಅಂತ ಕೇಳ್ತಿರ್ಬೇಕಾದ್ರೆ ಶಾರದಾ ಏನು ಮಾತಾಡದೆ ಕಣ್ಣೀರು ಹಾಕೊಂಡು ತಲೆ ಬಗ್ಗಿಸ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಅವರಿಬ್ಬರು ಮಾತಾಡೋದನ್ನು ಕೇಳಿ ಈ ಕಡೆ ಸಿದ್ದುನು ಸಹ ತುಂಬ ಬೇಜಾರು ಮಾಡ್ಕೋತಾ ಇರ್ತಾನೆ. ಆವಾಗ ಮತ್ತೆ ದೀಪು ಪುಟ್ಟ ಹೇಳ್ತಾ ಇರ್ತಾಳೆ, ನೀನು ಯಾಕಮ್ಮ ಬೇಜಾರು ಮಾಡ್ಕೋತೀಯಾ, ಪರವಾಗಿಲ್ಲ ಬಿಡಮ್ಮ, ಇರೋದ್ರಲ್ಲೇ ತುಂಬ ಖುಷಿ ಪಡಬೇಕು, ಇರೋದನ್ನೇ ನಾವು ನೋಡಿಕೊಂಡು ಜೀವನ ಮಾಡಬೇಕು ಅಂತ ನೀನೇ ಅಲ್ವೇನಮ್ಮ ಹೇಳಿದ್ದು, ನಾನೇನು ಕಣ್ಣೀರು ಹಾಕಲ್ಲ ಅಂತ ಹೇಳ್ತಾ ಇರ್ತಾಳೆ.
ಹಾಗೆ ಅಮ್ಮನ
ಕಣ್ಣೀರು ಒರೆಸಿ ಆಟಾಡ್ತೀನಿ ಬಿಡಮ್ಮ ಅಂತ ಹೋಗ್ತಿರ್ಬೇಕಾದ್ರೆ ಶಾರದಾ ಬೇಜಾರಾಗಿ ನಿಂತಿರ್ತಾಳೆ. ಅಲ್ಲಿಗೆ ಸಿದ್ದು ಬಂದು ಹೇಳ್ತಾ ಇರ್ತಾನೆ, ನೋಡಿದ್ರೆ ಶಾರದವರೇ, ದೀಪು ಮನಸ್ಸಲ್ಲಿ ಏನಿದೆ, ಅವಳಿಗೆ ಅಪ್ಪ ಬೇಕು, ಅಪ್ಪನ ಪ್ರೀತಿ ಬೇಕು, ಆದರೆ ನೀವು ನನ್ನ ಪ್ರೀತಿನ ಒಪ್ಕೊಳ್ಳೋಕ್ಕೆ ರೆಡಿ ಇಲ್ಲ, ನೀವು ನನ್ನನ್ನು ಒಪ್ಕೋಬೋದಲ್ವಾ ಅಂತ ಹೇಳ್ತಿರ್ಬೇಕಾದ್ರೆ ಶಾರದಾ ಸಿದ್ದು ಮುಖನ ನೋಡಿಕೊಂಡು ಗುರಾಯಿಸ್ತಾ ಇರ್ತಾಳೆ. ನಾನು ಆ ರೀತಿ ಎಲ್ಲ ಹೇಳಿದ್ದು, ನನ್ನ ಮನಸ್ಸಲ್ಲಿ ಏನಿದೆ ಅಂತ ನಿಮಗೆ ಆಲ್ರೆಡಿ ಹೇಳಿದ್ದೀನಿ, ನೀವು ಒಪ್ಕೊಳ್ಳಿ ಬಿಡಲಿ, ನಾನು ಏನು ಹೇಳಬೇಕು ಅದನ್ನು ಹೇಳಾಗಿದೆ, ಪದೇ ಪದೇ ನಾನು ಅದನ್ನು ಕೆದ್ಕಕ್ಕೆ ಹೇಳಲ್ಲ, ನೀವು ನನ್ನ ಪ್ರೀತಿನ ಇಷ್ಟಪಡಿ ಬಿಡ್ದಲೇ ಇರಲಿ, ಅಕ್ಸೆಪ್ಟ್ ಮಾಡಲಿ ಮಾಡ್ದಲೇ ಹೋಗಲಿ, ನಾನು ಯಾವಾಗಲೂ ದೀಪು ಜೊತೆ ನೆರಳಾಗಿ ಅವಳು ಕಾವಲಾಗಿ ಎಲ್ಲ ರೂಪದಲ್ಲೂ ನಾನು ಅವಳ ಜೊತೆ ಇರ್ತೀನಿ ಅಂತ ಹೇಳ್ತಿರ್ಬೇಕಾದ್ರೆ ಅದೇ ಸಮಯಕ್ಕೆ ಜ್ಯೋತಿಕಾ ಆ ಮಾತನ್ನ ಕೇಳ್ಕೊಂಡು ತುಂಬ ಶಾಕಾಗಿ ಸಿದ್ದುನ ಕೋಪ ಮಾಡಿಕೊಂಡು ಗುರಾಯಿಸ್ಕೊಂಡು ಹಿಂದೆ ನೋಡ್ತಾ ನಿಂತ್ಕೋತಾಳೆ. ಆಗ ಮತ್ತೆ ಸಿದ್ದು ಹೇಳ್ತಾ ಇರ್ತಾನೆ, ಇದರಲ್ಲಿ ಸಂಶಯನೇ ಇಲ್ಲ, ನಾನು ಏನು ಮಾಡಬೇಕು ಅದನ್ನು ಎಲ್ಲ ಪ್ರೀತಿನೂ ಸಹ ನಾನು ದೀಪು ಪುಟ್ಟನಿಗೆ ಕೊಟ್ಟೆ ಕೊಡ್ತೀನಿ, ನೀವೇ ಒಪ್ಕೊಂಡ್ರು ಅಷ್ಟೇ ಬಿಟ್ಟರು ಅಷ್ಟೇ ಅಂತ ಹೇಳಿ ತನ್ನ ಪಾಡಿಗೆ ತಾನು ಸಿದ್ದು ಹೊರಟೋಗ್ತಿರ್ಬೇಕಾದ್ರೆ ಜ್ಯೋತಿಕಾ ತುಂಬ ಕೋಪ ಮಾಡಿಕೊಂಡು ಹಿಂದೆ ನಿಂತಿರ್ತಾಳೆ. ಆದರೂ ಶಾರದಾ ಏನು ಮಾತಾಡೋಕ್ಕಾಗದೆ ಅವಳು ಸಹ ಹೊರಟು ಹೋಗ್ತಾ ಇರ್ತಾಳೆ. ಇನ್ನೊಂದು ಕಡೆ ಜ್ಯೋತಿಕಾ ತುಂಬ ಕೋಪ ಮಾಡಿಕೊಂಡು ಬರ್ತಾ ಇರಬೇಕಾದ್ರೆ ಅಲ್ಲಿ ಇನ್ನೊಂದು ಕಡೆ ದೇವಸ್ಥಾನ ಹತ್ರ ಈ ಕಡೆ ಗಂಗಾ ಕೂತಿರ್ತಾಳೆ. ನಿಂತ್ಕೊಳ್ಳಿ ಜ್ಯೋತಿಕಾ ಅವರೇ, ಬನ್ನಿ ಕೂತ್ಕೊಳ್ಳಿ ಮಾತಾಡೋಣ ಅಂತ ಅನ್ಬೇಕಾದ್ರೆ, ಇಲ್ಲ ನಾನು ತುಂಬ ಬ್ಯುಸಿ ಇದ್ದೀನಿ ಅಂತ ಹೇಳ್ತಾ ಇರ್ತಾಳೆ. ಒಂದು ನಿಮಿಷ ಏನು ಗೊತ್ತಾ, ಆಗಲೇ ಭೈರದೇವಿ ಅಮ್ಮನಿಗೆ ಪಾರಿಜಾತ ಅಮ್ಮ ಮಾತು ಕೊಟ್ರಲ್ಲ, ನಿಮ್ಮ ಜೊತೆ ನಿಲ್ತೀನಿ ಅಂತ ಹೇಳಿದ್ರಲ್ವಾ, ಅವರು ಖಂಡಿತ ನಿಲ್ತಾರ ಅಂತ ಕೇಳ್ತಿರ್ಬೇಕಾದ್ರೆ what you mean, ನೀವೇನು ಹೇಳ್ತಿದ್ದೀರಾ ಅಂತ ಕೇಳ್ತಾ ಇರ್ತಾಳೆ. ಅದು ಹಾಗಲ್ಲ ಇವ್ರೇನು ಬೇಕಾದರೆ ನೋಡಿ, ನನ್ನನ್ನು ನೀವು ಅವರೇ ಇವರೇ ಅಂತ ಕರಿಬೇಡಿ, ಜಸ್ಟ್ ಜೋ ಅಂತ ಕರೆದ್ರೆ ಅಷ್ಟೇ ಸಾಕು, ನಾವಿಬ್ಬರು ಫ್ರೆಂಡ್ಸ್ ಅಂತ ಜ್ಯೋತಿಕಾ ಹೇಳ್ತಿರ್ಬೇಕಾದ್ರೆ ಓಕೆ ನಾವಿಬ್ಬರು ಫ್ರೆಂಡ್ಸ್ ಅಂತ ಇಬ್ಬರು ಫ್ರೆಂಡ್ಸ್ ಆಗ್ತಾರೆ. ಮತ್ತು ಗಂಗಾ ಹೇಳ್ತಾ ಇರ್ತಾಳೆ, ನೋಡು ಜೋ, ನಾನು ನೀನು ಒಂದೇ ದೋಣಿಯಲ್ಲಿ ಸಾಕ್ತಾ ಇದ್ದೀವಿ, ಇಬ್ರದ್ದು ಒಂದೇ ರೀತಿ ಇದೆ, ನಾವಿಬ್ಬರು ಫ್ರೆಂಡ್ಸ್ ಆದಮೇಲೆ ಇಬ್ಬರು ಕಷ್ಟ ಸುಖನ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳ್ತಾ ಇರ್ತಾಳೆ. ಏನು ಹೇಳ್ತಿದ್ಯಾ ನೀನು ಅಂತ ಅನ್ಬೇಕಾದ್ರೆ, ನಾನು ಡೈರೆಕ್ಟಾಗಿ ಮಾತಾಡ್ತೀನಿ, ಸುತ್ತಿ ಬಳಸಿ ಮಾತಾಡಲ್ಲ, ನನಗೆ ಒಟ್ಟಾರೆ ಭುವಿ ಕಾಣೆ ಆಗಬೇಕು, ಅವಳಿದ್ರೆ ನನ್ನ ಮತ್ತು ಶಂಕರನ ಮದುವೆಗೆ ಅಡ್ಡಿ ಆಗ್ತಾಳೆ, ಅವಳು ನೋಡಿದ್ರೆ ನನಗೆ ಮೈ ಪರ್ಚ್ಕೊಳ್ಳಂಗಾಗುತ್ತೆ ಅಂತ ಹೇಳ್ತಿರ್ಬೇಕಾದ್ರೆ ಜ್ಯೋತಿಕನಿಗೆ ತುಂಬ ಶಾಕ್ ಆಗ್ತಾ ಇರುತ್ತೆ. ಮತ್ತೆ ಗಂಗಾ ಹೇಳ್ತಾ ಇರ್ತಾಳೆ, ನನಗೆ ಏನೇನು ಇಂಪಾರ್ಟೆನ್ಸ್ ಎಲ್ಲ ಕೊಡಬೇಕೋ ಅದನ್ನೆಲ್ಲ ಶಂಕರ ಅವರು ನನಗೆ ಕೊಡ್ದಲೆ ಆ ಭುವಿಗೆ ಕೊಡ್ತಾ ಇದ್ದಾಳೆ, ಅದಕ್ಕೆ ಏನಾದರೂ ಮಾಡಿ ಅವಳನ್ನ ಕಾಣೆ ಆಗೋ ರೀತಿ ನಾವು ಮಾಡಬೇಕು ಅಂತ ಅನ್ಬೇಕಾದ್ರೆ ನೀನು ಹೇಳ್ತಾ ಇರೋದು ಕರೆಕ್ಟ್ ಇದೆ ಗಂಗಾ, ನಾವಿಬ್ಬರು ಒಂದೇ ದೋಣಿಯಲ್ಲಿ ಹೋಗ್ತಿದ್ದೀವಿ, ನನಗೂ ಅಷ್ಟೇ ದೀಪು ಅಡ್ಡೆ ಆಗಿದ್ದಾಳೆ, ಅವಳು ಕಾಣೆ ಆಗಬೇಕು, ಈ ಡೀಲ್ ಓಕೆ ಅಂತ ಇಬ್ಬರು ಡೀಲ್ ಮಾಡ್ಕೋತಾರೆ. ಹಾಗೆ ಮತ್ತೆ ಇಬ್ಬರು ಖುಷಿ ಪಟ್ಕೊಂಡು ದೇವ್ರ ಮುಂದೆ ಹೇಳ್ತಾ ಇರ್ತಾರೆ, ನಾವಿಬ್ಬರು ಆದಷ್ಟು ಬೇಗ ಅವರಿಬ್ಬರು ಕತೆನ ಮುಗಿಸೋಣ, ಆಗ ನಮ್ಮಿಬ್ಬರು ದಾರಿ ಈಸಿ ಆಗುತ್ತೆ ಅಂತ ಖುಷಿಯಿಂದ ಮಾತಾಡ್ಕೊಂಡು ಹೋಗ್ತಾ ಇರ್ತಾರೆ. ಇನ್ನೊಂದು ಕಡೆ ಊರಿನ ಅಧ್ಯಕ್ಷರು ಹೇಳ್ತಾ ಇರ್ತಾರೆ ಗೌರಿಗೆ, ನೋಡಿ DC madam, ಈ ರೀತಿ ಎಲ್ಲ ಅನ್ಬೇಡಿ, ಇದರಿಂದ ನೂರಾರು ಮನೆ ಜೀವನ ಬೀದಿ ಪಾಲು ಬಂದ್ಬಿಡುತ್ತೆ, ಯಾಕೆಂದರೆ ಈ ದುಡ್ಡಿಂದಲೇ ಅವರು ಸಂಸಾರನ ಮಾಡ್ತಾ ಇದ್ದಾರೆ, ತುಂಬ ಕಷ್ಟ ಆಗುತ್ತೆ, ಈ ರೀತಿ ಅನ್ಬೇಡಿ, ಪ್ರಚಾರ ಬೇರೆ ಮಾಡಿದ್ದೀವಿ, ಜನಗಳೆಲ್ಲ ನಾಟಕ ನೋಡೋಕ್ಕೆ ಬರ್ತಾ ಇದ್ದಾರೆ, ಏನಾದರೂ ಒಂದು ದಾರಿನ ತೋರಿಸಿ ಅಂತ ಕೇಳ್ತಾ ಇರ್ತಾರೆ. ನಾನೇನು ಸಹಾಯ ಮಾಡೋಕ್ಕಾಗುತ್ತೆ, ನನ್ನ ಕೈಲಿ ಏನಿದೆ ಅಂತ ಮಾತಾಡ್ತಿರ್ಬೇಕಾದ್ರೆ ಅಷ್ಟೊತ್ತಿಗೆ ವಿಜಿ ಓಡ್ ಬಂದ್ಬಿಟ್ಟು ಗೌರಿ ಗೌರಿ ಭುವಿ ಎಲ್ಲೂ ಕಾಣಿಸ್ತಿಲ್ಲ ಅಂತ ಅನ್ಬೇಕಾದ್ರೆ ಗೌರಿಗೆ ತುಂಬ ಶಾಕ್ ಆಗ್ತಿರುತ್ತೆ. ಅಕ್ಕ ಏನು ಹೇಳ್ತಿದ್ದೀಯ, ಅಲ್ಲೇ ಎಲ್ಲೋ ಇರ್ಬೋದು ಹುಡುಕು ಅಂತ ಅಂದಾಗ ಎಲ್ಲ ಕಡೆ ಹುಡುಕ್ತಾ ಇದ್ದೀನಿ, ಆದರೆ ಎಲ್ಲೂ ಭುವಿ ಕಾಣ್ತಾ ಇಲ್ಲ, ಪ್ಲೀಸ್ ಬಾ, ಅದಕ್ಕೆ ಓಡ್ ಬಂದೆ ಅಂತ ಅನ್ಬೇಕಾದ್ರೆ ಸರಿ ಆಯಿತು ಬಾ ಹುಡ್ಕೋಣ ಅಂತ ಹೋಗ್ತಾ ಇರ್ತಾರೆ. ಅಷ್ಟೊತ್ತಿಗೆ ಊರಿನ ಅಧ್ಯಕ್ಷರು ಸಹ ಅವರಿಂದ ಓಡೋಗ್ತಾ ಇರ್ತಾರೆ. ಅಕ್ಕ ನೀನೊಂದು ಕಡೆ ಹುಡುಕು, ನಾನೊಂದು ಕಡೆ ಹುಡುಕ್ತೀನಿ ಅಂತ ಅಂದಾಗ ಇಬ್ಬರು ಭುವಿ ಭುವಿ ಅಂತ ಕುಕ್ಕೊಂಡು ಕುಕ್ಕೊಂಡು ಇಡೀ ದೇವಸ್ಥಾನ ಹೊರಗಡೆ ಎಲ್ಲ ಸಹ ಹುಡುಕ್ತಾ ಇರಬೇಕಾದ್ರೆ ಎಲ್ಲಿ ನೋಡಿದ್ರು ಭುವಿ ಸಿಗದೇ ಇಲ್ಲ. ಅಷ್ಟೊತ್ತಿಗೆ ಶಾರದನು ಸಹ ಅಡ್ಡ ಬಂದಾಗ ಇವರೇ ಅಂತ ಕರೆದಾಗ ಶಾರದಾ ಅಂತ ಹೇಳ್ತಾ ಇರ್ತಾಳೆ. ಶಾರದವರೇ, ನನ್ನ ಜೊತೆ ಒಂದು ಚಿಕ್ಕ ಪಾಪು ಇತ್ತಲ್ಲ, ಅದು ನನ್ನ ಮಗಳು ಭುವಿ ಅಂತ, ಅವಳನ್ನೆಲ್ಲಾದರೂ ನೋಡಿದ್ರ ಅಂತ ಗೌರಿ ಕೇಳ್ತಾ ಇರಬೇಕಾದ್ರೆ ಇಲ್ಲ ನೋಡಲಿಲ್ಲ, ನನ್ನ ಮಗಳು ದೀಪನೂ ಸಹ ಕಾಣ್ತಾ ಇಲ್ಲ, ಎಲ್ಲೋ ಆಟ ಆಡ್ತಾ ಇರ್ಬೋದು, ಬನ್ನಿ ಇಬ್ಬರು ಹುಡ್ಕೋಣ ಅಂತ ಅಂದ್ಬಿಟ್ಟು ಭುವಿ ಭುವಿ ಅಂತ ಅವಳು ಹುಡುಕ್ತಾ ಇದ್ರೆ ದೀಪು ದೀಪು ಅಂತ ಇವಳು ಸಹ ಎಲ್ಲ ಕಡೆ ಹುಡುಕ್ತಾ ಇರ್ತಾಳೆ. ಈ ವಿಜಯ್ ಸಿಕ್ತವರೆಲ್ಲರೂ ಸಹ ಎಲ್ಲೋ ಫ್ರಾಕ್ ಹಾಕೊಂಡು ಒಂದು ಪುಟ್ಟ ಪಾಪು ಇಲ್ಲಿ ಓಡಾಡ್ತಾ ಇತ್ತು, ಅವರು ನೋಡಿದ್ರ ಅಂದಾಗ ಅವರು ಇಲ್ಲ ಅಂತ ಹೇಳ್ತಾ ಇರ್ತಾರೆ. ಭುವಿ ಎಲ್ಲೋಗಿದೆಯಾ ಅಂತ ಅವಳು ಟೆನ್ಷನ್ ಮಾಡ್ಕೊಂಡು ಹುಡುಕ್ತಿರ್ಬೇಕಾದ್ರೆ ಈ ಕಡೆ ಶಾರದಾ ಮತ್ತು ಗೌರಿನೂ ಹುಡುಕ್ತಾ ಇರ್ತಾರೆ. ಗೌರಿ ಸಿಕ್ತವ್ರನ್ನೆಲ್ಲರಿಗೂ ಸಹ ಫೋಟೋ ತೋರಿಸಿ ಇವಳು ನನ್ನ ಮಗಳು ಎಲ್ಲಾದರೂ ನೋಡಿದ್ರ ನೋಡಿದ್ರ ಅಂತ ಕೇಳ್ತಿರ್ಬೇಕಾದ್ರೆ ಎಲ್ಲಿ ಹುಡುಕಿದ್ರು ಈ ಕಡೆ ದೀಪು ಮತ್ತು ಈ ಕಡೆ ಭುವಿ ಇಬ್ಬರು ಸಹ ಕಾಣೋದೇ ಇಲ್ಲ. ಇನ್ನೊಂದು ಕಡೆ ಸಿದ್ದು ಮತ್ತು ಶಂಕರ ಇಬ್ಬರು ಮಾತಾಡ್ತಿರ್ಬೇಕಾದ್ರೆ ಶಂಕರ ನನ್ನ ಮದುವೆ ಫಿಕ್ಸ್ ಆಗಿದೆ ಅಂತ ಹೇಳ್ತಿರ್ಬೇಕಾದ್ರೆ ವೆರಿ ನೈಸ್ ಅಂತ ಹೇಳ್ತಾ ಇರ್ತಾನೆ. ದೊಡ್ಡವರು ಪೂಜೆ ಮಾಡ್ಸೋಕ್ಕೆ ಬಂದಿದ್ದಾರೆ, ಏನು ಅಡ್ಡಿ ಆತಂಕ ಆಗಬಾರ್ದು ಅಂತ ನಮ್ಮವ್ವ ಬಂದಿದ್ದಾರೆ, ಇನ್ನೇನು ಹೊರಡ್ತೀವಿ ಅಂತ ಅನ್ಬೇಕಾದ್ರೆ ದೊಡ್ಡವ್ರ ನಂಬಿಕೆನೇ ಅಲ್ವಾ, ದೇವರಿಗೆ ಫಸ್ಟ್ ಅಲ್ವಾ ಎಲ್ಲನೂ ಅವರು ಬೇಡ್ಕೊಳ್ಳೋದು ದೇವ್ರ ಹತ್ರ, ತುಂಬ ಒಳ್ಳೇದು ಬಿಡಿ, ಒಳ್ಳೇದಾಗಲಿ, ಕಂಗ್ರಾಟ್ಸ್ ಅಂತ ಇಬ್ಬರು ಖುಷಿಯಿಂದ ಮಾತಾಡ್ತಿರ್ಬೇಕಾದ್ರೆ ಭುವಿ ಭುವಿ ಅಂತ ಅಲ್ಲಿ ಗೌರಿ ಓಡೋಡಿ ಬರ್ತಾ ಇರ್ತಾಳೆ. ಅವಳು ವಾಯ್ಸ್ನ ಕೇಳಿ ಶಂಕರನಿಗೆ ತುಂಬ ಶಾಕ್ ಆಗ್ತಾ ಇರುತ್ತೆ. ಆದರೆ ಶಂಕರನ ನೋಡಿ ಅವಳು ಬಂದು ಸಡನ್ನಾಗಿ ಕೊಳ್ಪಟ್ಟು ಇಟ್ಕೊಂಡು, ಏನು ಮಾಡಿದೆ ನನ್ನ ಮಗನನ್ನ ಎಲ್ಲಿ ಕಳಿಸ್ದೆ ಹೇಳೋ, ನನ್ನ ಮಗಳು ಕಾಣ್ತಾ ಇಲ್ಲ, ಹೇಳೋ ಹೇಳೋ ಅಂತ ಕಾಲರ್ ಇಟ್ಕೊತಿರ್ಬೇಕಾದ್ರೆ ವಿಜಯ್ ಹೇಳ್ತಾ ಇರ್ತಾಳೆ, ಪ್ಲೀಸ್ ಕಾಲರ್ನ ಬಿಟ್ಬಿಟ್ಟು ಏನಕ್ಕೆ ಈ ಥರ ರ್ಯಾಶಿಂಗ್ ಮಾತಾಡ್ತೀವಿ, ಸಮಾಧಾನ ಮಾತಾಡು ಅನ್ಬೇಕಾದ್ರೆ ಇಲ್ಲ ಅಕ್ಕ ಇವನೇ ಏನೋ ಮಾಡಿದಾನೆ ನನ್ನ ಮಗಳನ್ನ, ಹೇಳ್ತೀಯೋ ಇಲ್ವೋ ಅಂತ ಅನ್ಬೇಕಾದ್ರೆ ಏನೂ ಭುವಿ ಕಾಣಿಸ್ತಾ ಇಲ್ವಾ, ನಿಜವಾಗ್ಲೂ ನನಗೆ ಗೊತ್ತಿಲ್ಲ ಅಂತ ಶಂಕರ ಶಾಕಾಗಿ ಹೇಳ್ತಿರ್ಬೇಕಾದ್ರೆ ನೀನೇ ಏನೋ ಮಾಡಿದ್ಯಾ, ಆದರೆ ಇವಾಗ ನಾಟಕ ಮಾಡ್ತಾ ಇದೀಯ, ನನ್ನ ಮಗಳು ಎಲ್ಲೋ ಅಂತ ಕಿರ್ತಾ ಇರ್ತಾಳೆ. ನೋಡು ಬೇಕಾದ್ರೆ ನಾನು ಸುಳ್ಳು ಹೇಳ್ತಿಲ್ಲ, ಅವ್ರನ್ನ ಕೇಳು, ಅವಾಗಿಂದ ನಾನು ಇವ್ರ ಜೊತೆನೇ ಮಾತಾಡ್ತಿದ್ದೀನಿ ಅಂತ ಶಂಕರ ಹೇಳ್ತಿದ್ರು, ನಂಬೋದೇ ಇಲ್ಲ. ಆಗ ಸಿದ್ದು ಹೇಳ್ತಾ ಇರ್ತಾನೆ, ನಿಜವಾಗ್ಲೂ ಅವ್ರನ್ನ ಬ್ಲೇಮ್ ಮಾಡೋದನ್ನು ಫಸ್ಟು ಬಿಡಿ, ನನ್ನ ಜೊತೆನೇ ಅವರು ಮಾತಾಡ್ತಾ ಇದ್ರು, ಮೊದಲು ಮಗು ಎಲ್ಲೂ ಹೋಗಿದೆ ಅನ್ನೋದನ್ನು ಹುಡ್ಕೋಣ ಬನ್ನಿ, ಸಮಾಧಾನವಾಗಿರಿ ಅಂತ ಹೇಳ್ತಿರ್ಬೇಕಾದ್ರೆ ಆಗ ಕಾಲರ್ನ ಬಿಟ್ಟು ಬೇಜಾರು ಮಾಡ್ಕೊಂಡು ಗೌರಿ ನಿಂತ್ಕೋತಾಳೆ. ಇನ್ನೊಂದು ಕಡೆ ದೀಪು ಮತ್ತು ಈ ಕಡೆ ಭುವಿ ಇಬ್ಬರು ಮಾತಾಡ್ತಾ ಇರ್ತಾರೆ. ಈ ಕಡೆ ನಾಟಕಕ್ಕೆ ಬಣ್ಣ ಹಾಕೋತಿರ್ಬೇಕಾದ್ರೆ ಅವ್ರ ಹತ್ರ ಬಂದು ಕೂತ್ಕೊಂಡು ಮಾತಾಡ್ತಾ ಇರ್ತಾರೆ. ನೋಡು ಇವ್ರು ಎಷ್ಟು ಚೆನ್ನಾಗಿ ಸುಣ್ಣನ ಹೊಡ್ಕೋತಾ ಇದ್ದಾರೆ ಮುಖಕ್ಕೆ ಅಂತ ಭುವಿ ಹೇಳ್ತಿರ್ಬೇಕಾದ್ರೆ, ಅದು ಸುಣ್ಣ ಅಲ್ಲ, ಅವರು ಮೇಕಪ್ ಮಾಡ್ಕೋತಿದ್ದಾರೆ ಅಂತ ಹೇಳ್ತಾ ಇರ್ತಾಳೆ. ನೀನು ಬಲೆ ಇದೆಯಾ ದೀಪು ಅಂತ ಅನ್ಬೇಕಾದ್ರೆ, ಹೌದು ಬಾ ನಿನಗೂ ಬೇಕಾದರೆ ಸುಣ್ಣನ ಹೊಡಿತೀನಿ ಅಂತ ಹೇಳ್ಕೊಂಡು ಇಬ್ಬರು ಜೋಕ್ ಮಾಡ್ಕೊಂಡು ನಗಾಡ್ತಿರ್ಬೇಕಾದ್ರೆ ಟೆನ್ಷನ್ ಮಾಡ್ಕೊಂಡು ಈ ಕಡೆ ಶಂಕರನ್ ಫ್ಯಾಮಿಲಿ ಹಾಗೆ ಶಾರದಾ ದೀಪನ ಹುಡ್ಕೊಂಡು ಎಲ್ಲ ಬರ್ತಾ ಇರಬೇಕಾದ್ರೆ ಭುವಿ ಭುವಿ ಅಂತ ಕೂಗ್ತಿರ್ಬೇಕಾದ್ರೆ, ಹಲೋ DC madam, ನಾನು ಇಲ್ಲೇ ಇದ್ದೀನಿ ಬನ್ನಿ ಅಂತ ಕರಿತಾ ಇರ್ತಾಳೆ. ಏನು ಭುವಿ ನೀನು ಇಲ್ಲೇ ಇದೆಯಾ, ನನಗೊಂದು ಮಾತು ಹೇಳ್ದಲೇ ಬಂದಿದೆಯಲ್ಲ, ನನಗೆ ಎಷ್ಟು ಟೆನ್ಷನ್ ಆಗಿತ್ತು ಗೊತ್ತಾ ಅಂತ ಹೇಳ್ತಾ ಇರ್ತಾಳೆ. ಅದಕ್ಕೆ ನಾನೇನು ಮಾಡೋಣ ಅಂತ ಅನ್ಬೇಕಾದ್ರೆ ನನ್ನ ಜೀವನ ಬಾಯಿಗೆ ಬಂದಿತ್ತು ಅಂತ ಹೇಳ್ತಿರ್ಬೇಕಾದ್ರೆ, ಹೌದಾ DC madam ಅಂತ ರೇಗಿಸ್ತಾ ಇರ್ತಾಳೆ. ಆವಾಗ ಕೋಪ ಮಾಡ್ಕೊಂಡು ಹೊಡೆಯೋಕ್ಕೆ ಅಂತ ಹೋಗ್ತಾ ಇರಬೇಕಾದ್ರೆ ಶಂಕರ ಪ್ಲೀಸ್ ಬಿಟ್ಬಿಡು ಗೌರಿ ಅಂತ ಹೇಳ್ತಾ ಇರ್ತಾನೆ. ಅಷ್ಟೊತ್ತಿಗೆ ಊರಿನ ಅಧ್ಯಕ್ಷರೆಲ್ಲ ಹೇಳ್ತಾ ಇರ್ತಾರೆ, ಇವರು ನಿಮ್ಮ ಮಕ್ಕಳ ಅಂತ ಕೇಳ್ತಾ ಇರಬೇಕಾದ್ರೆ ಗೌರಿ ಇವಳು ಮಾತ್ರ ನನ್ನ ಮಗಳು, ಅವಳು ಶಾರದನ ಮಗಳು ಅಂತ ಹೇಳ್ತಿರ್ಬೇಕಾದ್ರೆ, ಹಾಂ ಹೌದು ದೀಪು ನನ್ನ ಮಗಳು ಅಂತ ಶಾರದಾ ಹೇಳ್ತಾ ಇರ್ತಾಳೆ. ಕಂಕ್ಲಲ್ಲೇ ಮಗುನ ಇಟ್ಕೊಂಡು ಊರೆಲ್ಲ ಸುತ್ತಿದ್ದೀರಲ್ಲ ಅಂತ ಊರಿನ ಅಧ್ಯಕ್ಷರು ಹೇಳ್ತಾ ಇರ್ತಾರೆ. ಮೇಡಮ್ ನಾವು ಆವಾಗಲೇ ನಾಟಕ ಮಾಡೋರು ಬಂದಿಲ್ಲ, ಹುಷಾರಿಲ್ಲ ಅಂತ ಹೇಳ್ತಿದ್ವಲ್ಲ, ಇಬ್ಬರು ಮಕ್ಕಳು ದೇವ್ರ ಪಾತ್ರ ಮಾಡೋಕ್ಕೆ ರೆಡಿ ಇದ್ದಾರೆ ಮೇಡಮ್, ಪ್ಲೀಸ್ ಒಪ್ಸಿ ಅಂತ ಅನ್ಬೇಕಾದ್ರೆ, ಇಲ್ಲ ಇಲ್ಲ ನಾವು ದೇವರ ದರ್ಶನ ಮುಗಿಸ್ಕೊಂಡು ಹೊರಟು ಹೋಗ್ತೀವಿ ಅಂತ ಇಬ್ಬರು ಹೇಳ್ತಿರ್ಬೇಕಾದ್ರೆ, ಪ್ಲೀಸ್ ನಿಮ್ಮ ಕಾಲು ಹಿಡ್ಕೋತೀವಿ ಮೇಡಮ್, ಆ ಥರ ಅನ್ಬೇಡಿ, ಮಕ್ಕಳಾದ್ರೇನು ದೊಡ್ಡವರಾದ್ರೇನು ದೇವ್ರ ಪಾತ್ರ ಮಾಡೋಕ್ಕೆ ಅವ್ರು ರೆಡಿ ಇದ್ದಾರೆ, ಒಪ್ಸಿ ಮೇಡಮ್ ಅಂತ ಹೇಳ್ತಿರ್ಬೇಕಾದ್ರೆ ಇಲ್ಲ ಇಲ್ಲ ಅಂತ ಹಠ ಮಾಡ್ತಾ ಇರ್ತಾರೆ. ಅಷ್ಟೊತ್ತಿಗೆ ಪಾರಿಜಾತ ಬಂದುಬಿಟ್ಟು ಹೇಳ್ತಾ ಇರ್ತಾಳೆ, ಏನಕ್ಕೆ ನಾಟಕ ಮಾಡಲ್ಲ, ಅಮ್ಮ ಮಗಳು ತುಂಬ ಚೆನ್ನಾಗಿ ನಾಟಕ ಮಾಡ್ತಿರಲ್ಲ, ಅಭ್ಯಾಸ ಇದೆಯಲ್ಲ ಮಾಡಿ ಅಂತ ಹೇಳ್ತಿರ್ಬೇಕಾದ್ರೆ ಶಾರದನಿಗೆ ತುಂಬ ಬೇಜಾರಾಗ್ತಾ ಇರುತ್ತೆ. ಅವಾಗ ಸಿದ್ದು ಹೇಳ್ತಾ ಇರ್ತಾನೆ, ನಿಮಗೇನಾದರೂ ಇಂಟ್ರೆಸ್ಟ್ ಇದ್ದರೆ ಮಾಡಿ ಶಾರದವ್ರೆ, ಅದರಲ್ಲೇನು ತಪ್ಪಿಲ್ಲ ಅಂತ ಹೇಳ್ತಿರ್ಬೇಕಾದ್ರೆ ಶಾರದಾ ಸುಮ್ಮನಾಗ್ಬಿಡ್ತಾಳೆ. ಅವಾಗ ಸಿದ್ದು ಹೇಳ್ತಾ ಇರ್ತಾನೆ, ನೋಡಿ ಮಕ್ಕಳ ನಿಮಗೇನಾದರೂ ಇಂಟ್ರೆಸ್ಟ್ ಇದ್ದರೆ ನಾಟಕನ ಮಾಡಿ ಅಂತ ಅಂದಾಗ ಅವರಿಬ್ಬರು ನಮಗೆ ತುಂಬ ಇಂಟ್ರೆಸ್ಟ್ ಇದೆ, ತುಂಬ ಖುಷಿ ಇದೆ, ಸ್ಕೂಲ್ಗಳಲ್ಲೆಲ್ಲ ಮಾಡಿದ್ದೀವಿ ಅಂತ ಅಂದಾಗ ಇಬ್ಬರು ಒಪ್ಕೋತಾರೆ. ಆವಾಗ ಶಂಕರ ಹೇಳ್ತಾ ಇರ್ತಾನೆ, ಮಕ್ಳಿಗೆ ಇಷ್ಟ ಆದದನ್ನು ನಾವು ಮಾಡಿಸ್ಬೇಕು ಅಂತ ಹೇಳ್ತಿರ್ಬೇಕಾದ್ರೆ ಈ ಕಡೆ ಗೌರಿ ಮತ್ತು ಶಾರದಾ ಇಬ್ಬರು ಸಹ ಮಾಡಿಸ್ತೀವಿ ಅಂತ ಹೇಳಿದಾಗ ಮನೆಯವರೆಲ್ಲರೂ ತುಂಬ ಖುಷಿ ಪಡ್ತಾ ಇರ್ತಾರೆ. ಈ ಕಡೆ ಭೈರದೇವಿ ಶಂಕರನ ಎಳ್ಕೊ ಬಂದ್ಬಿಟ್ಟು, ಏನು ಮಗ ಮಾಡ್ತಿದ್ಯಾ, ನಿನಗೆ ಭುವಿ ಅಂದರೆ ತುಂಬ ಇಷ್ಟ ಅಂತ ಗೊತ್ತು, ಆದರೆ ನೀನು ಗಂಗನ ಬಿಟ್ಟು ಒಬ್ಬೊಬ್ಬನೇ ಎಲ್ಲೆಲ್ಲಿ ಸುತ್ತಾ ಇದೀಯಾ ಅಂತ ಹೇಳ್ತಿರ್ಬೇಕಾದ್ರೆ, ತುಂಬ ದಿನ ಆದಮೇಲೆ ಸಿಕ್ಕಿದ್ಲಲ್ಲ ಅದಕ್ಕೆ ಖುಷಿ ಪಟ್ಟೆ ಅಷ್ಟೇ ಅವ್ವ ಅನ್ಬೇಕು, ಅದೆಲ್ಲ ನನಗೆ ಗೊತ್ತೈತೆ, ಆದರೆ ನೀನು ಗಂಗನ ಜೊತೆ ಇರಬೇಕು, ಅದೇ ನನ್ನ ಆಸೆ ಕಣಪ್ಪ, ಇಷ್ಟು ವರ್ಷ ಆದಮೇಲೆ ನಿಮ್ಮಿಬ್ಬರು ಮದುವೆ ಆಗ್ತಿದೆ, ನಿಮ್ಮಿಬ್ಬರು ಮದುವೆನ ನೋಡಿ ನಾನು ಕಣ್ಮುಚ್ಕೋತೀನಿ, ನನ್ನ ಆಸೆನ ಈಡೇರಿಸು ಅಂತ ಅನ್ಬೇಕಾದ್ರೆ ಸರಿ ಅವ್ವ ನೀನು ಹೇಳ್ದಂಗೆ ಮಾಡ್ತೀನಿ ಅಂತ ಭೈರದೇವಿ ಮಾತನ್ನ ಕೇಳ್ಕೊಂಡು ಈ ಕಡೆ ಶಂಕರ ಒಪ್ಕೋತಾನೆ. ಈ ಕಡೆ ನನ್ನ ಮಾತೆಲ್ಲ ಕೇಳ್ತಾನಲ್ಲ ಅಂತ ಭೈರದೇವಿ ಖುಷಿಪಟ್ಟು ಅಲ್ಲಿಂದ ಹೊರಟೋಗ್ತಾ ಇರ್ತಾಳೆ. ಈ ಕಡೆ ಮಕ್ಕಳಿಬ್ರು ಮೇಕಪ್ ಮಾಡಿಸ್ತಿರ್ಬೇಕಾದ್ರೆ ತುಂಬ ಚೆನ್ನಾಗಿ ನಗಾಡ್ಕೊಂಡು ಮಾತಾಡ್ಕೊಂಡು ಮೇಕಪ್ ಮಾಡಿಸ್ಕೋತಾ ಇರ್ತಾರೆ. ಅಷ್ಟೊತ್ತಿಗೆ ರುದ್ರ ಮತ್ತು ಶಿವರುದ್ರಪ್ಪ ಇವರಿಬ್ಬರನ್ನು ಕಿಡ್ನಾಪ್ ಮಾಡೋಕ್ಕೆ ಅಂತ ಬಂದಿರ್ತಾರೆ. ಆವಾಗ ದೀಪು ಹೇಳ್ತಾ ಇರ್ತಾಳೆ, ನೀನು ಮೇಕಪ್ ಮಾಡಿಸ್ಕೊ ಭುವಿ, ನಾನು ಆಮೇಲೆ ಬಂದು ಮಾಡಿಸ್ಕೋತೀನಿ, ಸ್ವಲ್ಪ ಹೊತ್ತು ಆಟ ಆಡಿ ಬರ್ತೀನಿ ಅಂತ ಹೋಗ್ತಾ ಇರಬೇಕಾದ್ರೆ ಈ ಕಡೆ ರುದ್ರ ಬಂದ್ಬಿಟ್ಟು ದೀಪು ಪುಟ್ಟನ ಕಿಡ್ನಾಪ್ ಮಾಡೇ ಬಿಡ್ತಾನೆ. ಇಲ್ಲಿಗೆ ಸಂಚಿಕೆ ಎಂಡಾಗ್ತಿದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಫಾಲೋ ಮಾಡಿ. Thank you.